Ayaz brothers ವತಿಯಿಂದ 26ನೇ ವಾರ್ಡ್ನಲ್ಲಿ ಉಚಿತ ದಂತ ತಪಾಸಣಾ ಶಿಬಿರ. ಮಾಜಿ ಸಚಿವ ಹಾಗೂ ಹಾಲಿ ಶಾಸಕರಾದ ಬಿ ನಾಗೇಂದ್ರ ಅವರ ಸೂಚನೆಯ ಮೇರೆಗೆ ಮಹಾನಗರ ಪಾಲಿಕೆಯ ಉಪ ಮಹಾಪೌರರು ಹಾಗೂ 26ನೇ ವಾರ್ಡ್ನ ಪಾಲಿಕೆ ಸದಸ್ಯರಾದ ಡಿ ಸುಕುಂ ರಿಯಾಜ್ ಅವರ ನೇತೃತ್ವದಲ್ಲಿ ಡಿಸಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಆಯಾಜ್ ಬ್ರದರ್ಸ್ ವತಿಯಿಂದ ಬಡವರಿಗಾಗಿ ಮತ್ತು ವಾರ್ಡಿನ ಸಾರ್ವಜನಿಕರಿಗಾಗಿ ಉಚಿತ ದಂತ ತಪಾಸಣಾ ಶಿಬಿರವನ್ನ ಇಂದು ಪಾಕಾಲಿ ಶಾಲೆಯಲ್ಲಿ ಮತ್ತು ನಾಳೆ ಬುಧವಾರದಂದು ದಾಲ್ವಾಲಾ ಮಸೀದಿ ಬಳಿ 2 ದಿನಗಳ ಕಾಲ ದಂತ ತಪಾಸಣಾ ಶಿಬಿರವನ್ನ ಆಯೋಜಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಸಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಡಿ ಅಯಾಜ್ ಅಹಮದ್, ಕಾಂಗ್ರೆಸ್ ಮಹಿಳಾ ಘಟಕದ ಬ್ಲಾಕ್ ಅಧ್ಯಕ್ಷರಾದ ರೆಹಾನಾ ಬಾನು, ಯುವ ಮುಖಂಡ ರಿಯಾಜ್ ಅಹಮದ್, ಆಸಿಫ್, ಪೀರಾ ಸಾಬ್, ಜಹೀರ್ ಬಾಷಾ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Aslam Basha, news 24 Kannada, Ballari.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ವಿಕಾಸ್ ಅಂತ ಹೇಳಿ. ಸರ್ಕಾರಿ ದಂತ ವೈದ್ಯಕೀಯ ಕಾಲೇಜು, ಕೊಳಗಲ್ ರೋಡ್, ಬಳ್ಳಾರಿಯಿಂದ ಬಂದಿರೋದು, ಪ್ರಾಧ್ಯಾಪಕರು. ಇದು ಆಕ್ಚುಲಿ ಇವತ್ತು ಅವರು ಅಯಾಜ್ ಅಹಮದ್ ಅಂಡ್ ಬ್ರದರ್ಸ್ ಅವರ ವತಿಯಿಂದ 26ನೇ ವಾರ್ಡ್ ಬಳ್ಳಾರಿಯಲ್ಲಿ ಉಚಿತ ದಂತ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಇದು ಇವತ್ತು ಅಂದ್ರೆ 7ನೇ ತಾರೀಕು ಮತ್ತೆ ನಾಳೆ 8ನೇ ತಾರೀಕು 2 ದಿನನೂ ಆಯೋಜಿಸಿದ್ದಾರೆ. ಅವ್ರ ತಂಡಕ್ಕೆ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ದು ಶಿಬಿರ ನೋಡ್ಕೊಂಡು ದಯವಿಟ್ಟು ಈ ಉಚಿತ ಶಿಬಿರ, ದಂತ ತಪಾಸಣೆ ಶಿಬಿರನ ಎಲ್ಲರೂ ಉಪಯೋಗಿಸ್ಕೊಂಡು ಮತ್ತೆ ಟ್ರೀಟ್ಮೆಂಟ್ಗೆ OPDಗೆ ಬಂದು ಮಾಡಿಸ್ಕೊಳ್ಳಿ ಅಂತ ಹೇಳಿ ನಾನು ಕಳಕಳಿಯಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ತೆ. ಇದೆಲ್ಲ ಏನಂದ್ರೆ, ಇದು ಆಕ್ಚುಲಿ ಈಗ ಅಲ್ಲಿನ ಚಿಕಿತ್ಸೆ ಅಂದ್ರೆ ಪ್ರೈವೇಟ್ ಕ್ಲಿನಿಕ್ ಹೋದ್ರೆ ಮಾಡಿದ್ರೆ ಎಲ್ಲ ಅಲ್ಲಿ ಕಾಸ್ಟ್ಲಿ ಆಗುತ್ತೆ, ಹಂಗೆ ಹಿಂಗೆ ಅಂತ ಇರುತ್ತೆ ಜನಗಳಿಗೆ. ಇದು ಆಕ್ಚುಲಿ ಬಡ ಜನಗಳಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಶಿಬಿರ ಮಾಡ್ಬಿಟ್ಟು ಅವ್ರವ್ರ ತೊಂದರೆಗಳ್ದು ಏನ್ ಗೊತ್ತಿರಲ್ಲ ಅವ್ರಿಗೆ, ಏನಾಗಿದೆ ಏನು ಅಂತ ಹೇಳ್ಬಿಟ್ಟು. ಡೈಲಿ ಕೂಲಿ ಕಾರ್ಮಿಕರಾಗ್ಲಿ ಇವರಾಗ್ಲಿ ಇಲ್ಲಿ ಬಂದುಬಿಟ್ಟು ಶಿಬಿರ ಮಾಡೋದ್ರಿಂದ ನಾವು ಏನು ಆಗಿದೆ ಏನು ಅಂತ ಹೇಳ್ಬೋದು ಅವ್ರಿಗೆ, ಏನ್ ತೊಂದರೆ ಏನಿದು ಅಂತ. ಅದು ಮಾಡಿಸ್ಕೊಳ್ಳೋದ್ರಿಂದ ಇದು ಒಳ್ಳೆ ಉಪಯುಕ್ತ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ ಇವ್ರಿಗೆ. ಅದಕ್ಕೆ ಆಯಸ್ ಬ್ರದರ್ಸ್ ಮತ್ತು ಅವರ ತಂಡಕ್ಕೆ ನಾವು thanks ಅಂತ ಹೇಳ್ಬಿಟ್ಟು ಕೃತಜ್ಞತೆಯನ್ನ ತಿಳಿಸ್ತಾ ಇದ್ದೀವಿ.